ತುಪ್ಪ ಹಾಕಿ ಮಾಡಿರುವಂತಹ ಶಾವಿಗೆ ಪಾಯಸ ತುಂಬ ರುಚಿಯಾಗಿ ಬಂದಿದೆ. ತುಪ್ಪನೂ ಕೂಡ ಇವಾಗೇ ಮಾಡಿರುವಂಥದ್ದು, ಬಿಸಿ ಬಿಸಿ ತುಪ್ಪ ಇದೆ. ಆ ವಿಡಿಯೋನೂ ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ನೋಡಿ, ಇವಾಗ ಒಂದು ಪ್ಯಾನಲ್ಲಿ ಈಗ ನಾನು ಎರಡು ದೊಡ್ಡ ಚಮಚದಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಎಷ್ಟು ಘಮ ಘಮ ಅಂತಿದೆ ತುಪ್ಪದ ವಾಸನೆ. ನಂತರ ಇದಕ್ಕೆ ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಇಲ್ಲಿ ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಯಾಕಂದರೆ ದ್ರಾಕ್ಷಿನ ಹೀಗೆ ಹಾಕಿಬಿಟ್ರೆ ತುಂಬ ಬೇಗ ಕಪ್ಪಾಗಿಡುತ್ತೆ, ಆದ್ದರಿಂದ ನಂತರದಲ್ಲಿ ಹಾಕಿ ಇದೆಲ್ಲ ಫ್ರೈ ಆದಮೇಲೆ. ನೋಡಿ, ಇವಾಗ ನಾನು ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಕೂಡ ನಾನು ಎರಡು ಭಾಗ ಕಟ್ ಮಾಡಿದ್ದೀನಿ, ಯಾಕಂದರೆ ತುಂಬ ಉದ್ದುದ್ದ ಇತ್ತು ದ್ರಾಕ್ಷಿ, ಆದ್ದರಿಂದ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಫ್ರೈ ಆದಮೇಲೆ ಇದನ್ನು ಒಂದು ಪ್ಲೇಟಲ್ಲಿ ನಾವು ತೆಗೆದಿಟ್ಕೋಬೇಕು. ತುಂಬ ಕಪ್ ಆಗುವವರೆಗೂ ಇದನ್ನು ಮಾಡ್ಕೊ ಅಂದರೆ ಫ್ರೈ ಮಾಡ್ಕೋಬಾರ್ದು, ಯಾಕಂದರೆ ಒಂಥರ ಕಹಿಯಾಗಿ ಒಂಥರ ಕಹಿ ಕಹಿ ವಾಸನೆ ಬರುತ್ತೆ ಮತ್ತು ಕಹಿ ಕಹಿ ಒಂದು ತಿನ್ನಂಗೆ ಅನಿಸುತ್ತೆ ಒಂದು. ಅದರಿಂದ ನೋಡಿ, ಈಗ ಇಷ್ಟೇ ಫ್ರೈ ಆದರೆ ಸಾಕು, ಗೋಲ್ಡನ್ ಬ್ರೌನ್ ಆದರೆ ಸಾಕು. ನಂತರ ಇಲ್ಲಿ ಉಳಿದ ತುಪ್ಪಕ್ಕೆ ನಾವಿಲ್ಲಿ ಶಾವಿಗೆನ ಹಾಕ್ತಾಯಿದ್ದೀನಿ. ನೋಡಿ, ಶಾವಿಗೆ ಉದ್ದುದ್ದ ಇದ್ದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಉದ್ದ ಇದ್ದರೂ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೋಡಿ, ಈ ರೀತಿ ತುಪ್ಪದಲ್ಲೇ ಹುರ್ಕೋಬೇಕು. ಕೆಲವೊಬ್ಬರು ಖಾಲಿ ಕೂರ ಹುರಿತಾರೆ, ಅಂದರೆ ಏನು ಹಾಕ್ತೇನೆ ಹುರಿತಾರೆ. ಈ ರೀತಿ ತುಪ್ಪದಲ್ಲಿ ಹುರಿದು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಚೆನ್ನಾಗಿ ಇದನ್ನು ಕೂಡ ಗೋಲ್ಡನ್ ಆಗುವವರೆಗೆ ಹುರಿದ್ಬಿಟ್ಟು ನಂತರದಲ್ಲಿ ನಾನಿಲ್ಲಿ ನೀರು ಮತ್ತು ಹಾಲನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಶಾವಿಗೆ ಫ್ರೈ ಆಗಿದೆ. ನೀರು ಮತ್ತು ಹಾಲು ಬೇಕಾದರೆ ನೀವು ಖಾಲಿ ಹಾಲನ್ನು ಬೇಕಾದರೂ ಹಾಕ್ಬೋದು, ನಾನು ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಂತರ ಒಂದು ಚಮಚದಷ್ಟು ಹಾಲಿನ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ತುಂಬ ಕ್ರೀಮಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಅದು ಆಪ್ಷನಲ್ಲು, ಆದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಂತರ ನೋಡಿ, ಉಳಿದಂಥ ಹಾಲು ಕೂಡ ಹಾಕ್ತಾಯಿದ್ದೀನಿ. ನಾನು ಲೋಟದಲ್ಲಿ ಸ್ವಲ್ಪ ಉಳಿಸಿದ್ದೆ ಬೇಡ ಅಂತ, ನಂತರದಲ್ಲಿ ಅದನ್ನು ಹಾಕಿದೆ. ಹಾಗೆ ಇಲ್ಲಿ ನಿಮಗೆ Sweet ಜಾಸ್ತಿ ಬೇಕು ಅನ್ನೋರು ನಿಮಗೆ ಅನುಗುಣವಾಗಿ ನೀವು ಸ್ವೀಟ್ನ ಹಾಕ್ಕೊಳ್ಳಿ. ಇಲ್ಲಿ ಬೇಕಾದರೆ ನೀವು ಬೆಲ್ಲ ಕೂಡ ಹಾಕ್ಕೋಬೋದು ಸಕ್ಕರೆ ಬದಲಿಗೆ. ಈಗ ಚೆನ್ನಾಗಿ ಕುದಿಸ್ಬೇಕು ಇದನ್ನು, ಒಂದು ಐದು ನಿಮಿಷ ಆದರೂ ಚೆನ್ನಾಗಿ ಕುದ್ಮೇಲೆ ರುಚಿಯಾದ ಶಾವಿಗೆ ಪಾಯಸ ತಟ್ಟನಂಗೆ ಮಾಡ್ಕೋಬೋದು. ನೋಡಿ, ಒಂದು ಐದು ನಿಮಿಷ ಕುದ್ಮೇಲೆ ಈ ರೀತಿಯಾಗಿದೆ. ಬರ್ತಾ ಬರ್ತಾ ಮತ್ತೆ ದಪ್ಪ ಆಗ್ತಾ ಹೋಗುತ್ತದು. ಇವಾಗ ಚೆನ್ನಾಗಿ ನೋಡಿ ಮೆತ್ತ ಮೆತ್ತು ಕೂಡ ಆಗಿದೆ ಶಾವಿಗೆ. ಇವಾಗ ನಾವು ಫ್ರೈ ಮಾಡಿಟ್ಟಂತಹ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಕೂಡ ಹಾಕಬೇಕಾಗುತ್ತೆ. ನೋಡಿ, ಇಷ್ಟು ಗಟ್ಟಿ ಆಗ್ತಾ ಬಂದಿದೆ. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ ನಮಗೆ ಈ ರುಚಿಯಾದ ಶಾವಿಗೆ ಪಾಯಸ. ಬರ್ತಾ ಬರ್ತಾ ಗಟ್ಟಿ ಆಗ್ತಾಯಿದೆ. ಇವಾಗ ಗಟ್ಟಿ ಆಗ್ತಾಯಿದೆ ಅನ್ನುವಾಗ ನಾವು ಇಲ್ಲಿ ಗ್ಯಾಸ್ನ ಆಫ್ ಮಾಡ್ತೀನಿ ಸ್ವಲ್ಪ ಹೊತ್ತು ಬಿಟ್ಟು ನಾನು. ಇಲ್ಲಿ ನೋಡಿ, ದ್ರಾಕ್ಷಿ ಗೋಡಂಬಿನ ಹಾಕಿದ್ದೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೀವು ಗ್ಯಾಸ್ ಆಫ್ ಮಾಡಿದ್ರೆ ಮುಗಿದೋಯ್ತು, ನಿಮಗೆ ರುಚಿಯಾದ ಶಾವಿಗೆ ಪಾಯಸ ರೆಡಿಯಾಗಿದೆ. ಈಗ ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಗಟ್ಟಿಯಾಗುತ್ತೆ, ಇನ್ನು ಸ್ವಲ್ಪ ಗಟ್ಟಿಯಾಗಿರುತ್ತೆ ಆಲ್ಮೋಸ್ಟ್. ಇವಾಗ ನೋಡಿ, ಸ್ವಲ್ಪ ಹೊತ್ತು ಬಿಟ್ಟು ಈ ರೀತಿ ಗಟ್ಟಿಯಾಗಿದೆ ಹಾಗೂ ತುಂಬ ರುಚಿಯಾಗಿ ಘಮ ಘಮ ಅಂತ ತುಪ್ಪದ ಪರಿಮಳ ಎಲ್ಲ ಬರ್ತಾಯಿದೆ. ಈ ರೀತಿ ನೀವು ಕೂಡ ಆರಾಮಾಗಿ ಮನೆಯಲ್ಲಿ ಶಾವಿಗೆ ಪಾಯಸನ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಈ ಶಾವಿಗೆ ಪಾಯಸ ತುಂಬ ರುಚಿಯಾಗಿ ಬಂದಿದೆ. ಹಾಗೂ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ನೋಡಿ, ಈ ರೀತಿ ಬೌಲಲ್ಲಿ ಹಾಕ್ಕೊಂಡು ಯಾರಾದ್ರು ಮನೆಗೆ ಬಂದರೆ ಈ ರೀತಿ ಕೊಡ್ಬೋದು, ಪಟ್ಟಣಂಗೆ ಮಾಡ್ಕೋಬೋದು. ನೋಡಿ, ಈ ರೀತಿ ಸಿಂಪಲ್ಲಾಗಿ ನೀವು ಕೂಡ ಮನೆಯಲ್ಲಿ ಶಾವಿಗೆ ಪಾಯಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.